ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. VR matka guessing Kannada ಚಾನಲ್ಗೆ ಸ್ವಾಗತ. ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕಳಿಸ್ತಕ್ಕಂಥ ವೀಡಿಯೋಗಳು ನಿಮ್ಗೆ ಬೇಗ ಸಿಗ್ತವೆ ಅಂತ ಹೇಳ್ತಾ, ಇವತ್ತು ನಾನು ನಾಳೆ ಅಂದರೆ ಬುಧವಾರಕ್ಕೆ ಕಲ್ಯಾಣಿಯಲ್ಲಿ ಒಂದು ಗೇಮನ್ನು ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ಫಿಫ್ತಲ್ಲಿ 31 ಇದೆ, 31 ಪ್ಲಸ್ 8 ಇದು. ಈ ಕಡೆ ಪಕ್ಕದಲ್ಲಿ ನಾಲ್ಕನೇ ಮಾರ್ಕೆಟಲ್ಲಿ ಇಲ್ಲಿ 0 5 ಇದೆ ನೋಡಿ. 3 ಡೌನ್ 4 ಅಪ್, 31ಕ್ಕೆ 3 ಡೌನ್ 4 ಅಪ್ ಅಂತ 0 5 ಇರುತ್ತೆ. ಇಲ್ಲಿಂದ 0 5 ಬಂದಿರಲ್ಲ. ಈ ಕಡೆ ಥರ್ಡ್ ಮಾರ್ಕೆಟಲ್ಲಿ 2 ಪ್ಲಸ್ ಬರುತ್ತಂದರೆ ನಮಗೆ 79 ಇದೆ. 0 5ಕ್ಕೆ 3 ಡೌನ್ 4 ಅಪ್ ಅಂತ 31 0 5 79. ಇದು ಪ್ಲಸ್ 8, ಅದು 31 ಪ್ಲಸ್ 8, 8 ಮನೆ ತಳಗೆ ಬರಬೇಕು. 1 2 3 4 5 6 7 8. ಈ ಕಡೆ ಇಲ್ಲಿ ನೋಡಿ 75 ಇದೆ ಥರ್ಡಲ್ಲಿ, 8 ಪ್ಲಸ್ ಇರುತ್ತೆ, 8 ಪ್ಲಸ್ ಇರುತ್ತೆ. 0 5ಯಿಂದ 5 5 ಪ್ಲಸ್ 5 ಮನೆ ತೆಳಗೆ ಬರಬೇಕು. 1 2 3 4 5, 5 ಮನೆಗೆ 5 ಪ್ಲಸ್ ಇರುತ್ತೆ. ಇಲ್ಲಿನೂ 75 75, ಆಮೇಲೆ 49 49, 5 ಮನೆಗೆ ಬಂದರೆ 5 ಪ್ಲಸ್ ಅಂದರೆ 75ಕ್ಕೆ 3 ಡೌನ್ 4 ಅಪ್ ಅಂತಿರುತ್ತೆ. ಇದು 2 ಪ್ಲಸ್ಸು, 2 ಮನೆ ಕೆಳಗಂದ್ರೆ ಇಲ್ಲೇ 2 ಮನೆ ಕೆಳಗೆ 2 ಪ್ಲಸ್ ಬರ್ಬೇಕಂದ್ರೆ ಇಲ್ಲಿ ಇದಕ್ಕೆ 3 ಡೌನ್ 4 ಅಪ್ ಅಂದರೆ 13. ನೋಡಿ ಇಲ್ಲಿ 75 7 ಓಪನ್ ಇದು, 7 ಓಪನ್ ಇಲ್ಲಿಂದ 4 ಓಪನ್ ಬರುತ್ತಂದರೆ 49 ಬಂದಿರುತ್ತೆ. ಇಲ್ಲಿಂದ ಒಂದು ಓಪನ್ ಇಲ್ಲ, ಹಾಗಾಗಿ ಇಲ್ಲಿ 13 ಆಡ್ಬೋದು. ಇದು 7 4 1 ಮೇಲೆ ಬಂದಿರುತ್ತೆ. ಇನ್ನು ಡೈರೆಕ್ಟಾಗಿ ನೋಡೋದಂದರೆ ಇದು 31ಕ್ಕೆ 4 ಅಪ್ 4 ಅಪ್ ಅಂತ 75, 05ಕ್ಕೆ 4 ಅಪ್ 4 ಅಪ್ ಅಂತ 49, 79ಕ್ಕೆ 4 ಅಪ್ 4 ಅಪ್ ಅಂತ 13 ಬರುತ್ತೆ. 13 ಆರ್ ಫುಲ್ ಅಂತಂದರೆ 68. ಇವೆರಡನ್ನು ಕಲ್ಯಾಣಿಯಲ್ಲಿ ನಾಳೆ ಆಡ್ಬೋದು, ಚೆನ್ನಾಗಿದ್ದಾವೆ. ಓಕೆ ಫ್ರೆಂಡ್ಸ್, ಈ ಗೇಮ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.